ಭಿನ್ನಮತಿಯರಿಂದ vijayendra ಗೆ ಬಿಗ್ ಶಾಕ್. ಸೀದಾ ದಿಲ್ಲಿ ಫ್ಲೈಟ್ ಹತ್ತಿದ್ದೇಕೆ vijayendra? BJP ಬೆಂಕಿಯಲ್ಲಿ ಬೇಳೆ ಬೇಯಿಸ್ಕೊಳ್ತಿದೆಯಾ ಕಾಂಗ್ರೆಸ್? BJP ರೆಬೆಲ್ಸ್ ಟೀಮ್ ಜಪ್ಪಯ್ಯ ಅಂದ್ರೂ vijayendra ಮಾತಿಗೆ ಬಗ್ತಾನೆ ಇಲ್ಲ. ಹೈಕಮಾಂಡ್ ನೋಟಿಸ್ಗೂ don't care, ಮಾತಿಗೂ don't care ಅಂತಿದೆ. ಈಗ ವಾಕ್ಫ್ ಹೋರಾಟಕ್ಕೂ ನಾವು vijayendra ಜೊತೆ ಬರಲ್ಲ ಅಂತೇಳಿ ರೆಬೆಲ್ಸ್ ಟೀಮ್ ಒಗ್ಗಟ್ಟಾಗಿದೆ. ಇದು by vijayendra ನಾಯಕತ್ವಕ್ಕೆ ಕಪ್ಪು ಚುಕ್ಕಿಯಾಗಿ ಮಾರ್ಪಟ್ಟಿದೆ. ಜೊತೆಗೆ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ by vijayendra ಕಂಗಾಲಾಗಿ ಹೋಗಿದ್ದಾರೆ. ಇದೇ ಸಿಟ್ಟಲ್ಲಿ ಸೀದಾ ಸೀದಾ ದಿಲ್ಲಿ ಫ್ಲೈಟ್ ಹತ್ತಿದ್ದಾರೆ. ಹಾಗಾದ್ರೆ by vijayendra ಮುಂದಿರೋ ದಾರಿ ಏನು? ಡಿಸೆಂಬರ್ನಲ್ಲಿ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿತಾರ by vijayendra? ಸದ್ಯ ರಾಜ್ಯ BJP ಮನೆಯೊಂದು ಮೂರು ಬಾಗಿಲಾಗಿದ್ದು, BJP ಬೆಂಕಿಯಲ್ಲಿ ಬೇಳೆ ಬೇಯಿಸ್ಕೊಳ್ತಿದ್ಯಾ ರಾಜ್ಯ ಕಾಂಗ್ರೆಸ್? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ರೆಬೆಲ್ಸ್ ನಾಯಕರು ಕೊಡ್ತಾ ಇರೋ ಶಾಕ್ ಮೇಲೆ ಶಾಕ್ಗೆ BJP ರಾಜ್ಯಾಧ್ಯಕ್ಷ by vijayendra ಕಂಗಾಲಾಗಿ ಹೋಗಿದ್ದಾರೆ. ರಾಜ್ಯ BJPಯ ರೆಬೆಲ್ಸ್ ನಾಯಕರು vijayendra ಮಾತಿಗೂ ಒಪ್ತಿಲ್ಲ, ಹೈಕಮಾಂಡ್ ನಾಯಕರ ಮಾತಿಗೂ ಬಗ್ತಿಲ್ಲ. ಇದರಿಂದ ಕುಪಿತಗೊಂಡಿರೋ by vijayendra ನಿನ್ನೆ ಸಂಜೆ ದಿಢೀರ್ ದಿಲ್ಲಿ ಫ್ಲೈಟ್ ಹತ್ತಿ ವರಿಷ್ಠರಿಗೆ ರೆಬೆಲ್ಸ್ ಟೀಮ್ ಮೇಲೆ ದೂರು ಕೊಡಲು ಮುಂದಾಗಿದ್ದಾರೆ. ರಾಜ್ಯದಲ್ಲಿ ಅವರ ವಿರುದ್ಧ basangouda patil yatnal ಬಣ ಕಿಡಿಕಾರುತ್ತಿರುವ ಹೊತ್ತಲ್ಲೇ by vijayendra ದಿಲ್ಲಿಗೆ ಹಾರಿರುವುದು ತೀವ್ರ ಕುತೂಹಲ ಕೆರಳಿಸಿದೆ. ನಿಮ್ಗೆ ಗೊತ್ತಿರಲಿ, ರಾಜ್ಯ BJPಯಲ್ಲಿ ಎರಡು ಬಣಗಳ ನಡುವಿನ ತಿಕ್ಕಾಟ ತೀವ್ರಗೊಂಡಿದೆ. ವಾಕ್ಫ್ ವಿಚಾರವಾಗಿ BJP ಶಾಸಕ basangouda patil yatnal ತಂಡ ಪ್ರತ್ಯೇಕ ಜಾಗೃತಿ ಜಾಥಾ ಹಮ್ಮಿಕೊಂಡಿದೆ. ಬೀದರ್ನಿಂದ ಚಾಮರಾಜನಗರದವರೆಗೆ ಈ ಜಾಥಾ ನಡೆಯಲಿದೆ. ಆದರೆ ಇದಕ್ಕೆ by vijayendra ಬಣದ ವಿರೋಧವಿದೆ. ವಾಕ್ಫ್ ವಿಚಾರವಾಗಿ BJP ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮೂರು ತಂಡಗಳು ಹೋರಾಟ ಹಮ್ಮಿಕೊಂಡಿವೆ. ಆದರೆ ಇದರಲ್ಲಿ basangouda patil yatnal ತಂಡ ಭಾಗಿಯಾಗದೆ ಪ್ರತ್ಯೇಕವಾಗಿ ಹೋರಾಟ ಹಮ್ಮಿಕೊಂಡಿದೆ. ಇದು BJPಯಲ್ಲಿನ ಬಣ ಗುದ್ದಾಟವನ್ನು ತೀವ್ರಗೊಳಿಸಿದೆ. ಇದರಿಂದ ವಾಕ್ಫ್ ಹೋರಾಟ ತೀವ್ರತೆಯನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನ ದಿಲ್ಲಿ ಸೇರಿರೋ by vijayendra BJP ವರಿಷ್ಠರನ್ನ ಭೇಟಿ ಮಾಡಿ yatnal ತಂಡದ ವಿರುದ್ಧ ದೂರು ಕೊಡುವ ಸಾಧ್ಯತೆ ಇದೆ. ಬಂಡಾಯಗಾರರ ತಂಡ ನೀಡುತ್ತಿರುವ ಹೇಳಿಕೆಗಳು ಹಾಗೂ ನಡೆಗಳಿಂದ ಯಾವ ರೀತಿಯಲ್ಲಿ ಸಮಸ್ಯೆ ಸೃಷ್ಟಿಯಾಗ್ತಿದೆ ಎಂಬ ಬಗ್ಗೆ by vijayendra ವರಿಷ್ಠರ ಗಮನಕ್ಕೆ ತರೋ ಸಾಧ್ಯತೆ ಇದೆ. ಇನ್ನ ಬುಧವಾರ ಬೆಂಗಳೂರಲ್ಲಿ by vijayendra ಅವರನ್ನ ಬೆಂಬಲಿಸಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. BJP ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ಬೆಂಬಲ ಸೂಚಿಸಿದ್ರೆ yatnal ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಅಲ್ಲದೆ ವಾಕ್ಫ್ ವಿರುದ್ಧದ ಹೋರಾಟ BJP ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ನಡೆಯಬೇಕು ಅಂತ ಒತ್ತಾಯಿಸಲಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ by vijayendra Delhi ಪ್ರವಾಸ ಮಹತ್ವ ಪಡ್ಕೊಂಡಿದೆ. yatnal ವಿರುದ್ಧದ ದೂರುಗಳನ್ನ ಈಗಾಗಲೇ vijayendra ವರಿಷ್ಠರ ಗಮನಕ್ಕೆ ತಂದಿದ್ರು. ಹೀಗಿದ್ರೂ ಅವರ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಇದು ರಾಜ್ಯಾಧ್ಯಕ್ಷರ ಬಣದ ಅಸಮಾಧಾನಕ್ಕೂ ಕಾರಣವಾಗಿದೆ. ಬಂಡಾಯಗಾರರ ತಂಡ ನೀಡುತ್ತಿರುವ ಹೇಳಿಕೆಗಳು ಪಕ್ಷದ ಸಂಘಟನೆಯ ಮೇಲೂ ಪರಿಣಾಮ ಬೀರುತ್ತಿವೆ ಅನ್ನೋದು vijayendra ಬಣದ ಆರೋಪವಾಗಿದೆ. ಬಿಸಿ ನಾಗೇಶ್ ಮನೆಯಲ್ಲಿ ರೆಬೆಲ್ಸ್ ಟೀಮ್ ಸಭೆ. ಹೀಗೆ ಒಂದು ಕಡೆ vijayendra ದಿಲ್ಲಿಗೆ ಹಾರಿದ್ರೆ ಅತ್ತ BJP ಭಿನ್ನಮತೀಯರ ಗುಂಪಿನಲ್ಲಿ ಗುರುತಿಸಿಕೊಂಡಿರುವ ಪ್ರಮುಖ ನಾಯಕರು ಮಾಜಿ ಸಚಿವ ಬಿಸಿ ಪಾಟೀಲ್ ಅವರನ್ನ ಗುರುವಾರ ಭೇಟಿಯಾಗಿ 2 ತಾಸು ಚರ್ಚೆ ನಡೆಸಿದ್ದಾರೆ. basangouda patil yatnal, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ, ಬಾಲಚಂದ್ರ ಜಾರಕಿಹೊಳಿ ಸೇರಿದಂತೆ ಇತರೆ ನಾಯಕರು ಭಾಗವಹಿಸಿದ್ದಾರೆ. ರಾಜ್ಯದಲ್ಲಿಯೇ ಇತ್ತೀಚಿನ ರಾಜಕೀಯ ಬೆಳವಣಿಗೆ, BJP ರಾಜ್ಯ ಘಟಕದ ಅಧ್ಯಕ್ಷ by vijayendra ನಡೆಯ ಬಗ್ಗೆಯೂ ಚರ್ಚೆ ನಡೆದಿದೆ ಎನ್ನಲಾಗ್ತಿದೆ.
BJPಗರ ಧರಣಿ ವಿರುದ್ಧ ಎಂಬಿಪಿ ಕೆಂಡ. ರಾಜ್ಯ BJP ಒಡೆದ ಮನೆಯಾಗಿದ್ದು ಬೆಂಕಿ ಧಗಧಗಿಸುತ್ತಿದ್ರು ಬಿಟ್ಟಿ ಆರೋಪ ಪ್ರತಿಭಟನೆಗಳನ್ನ ಮಾತ್ರ ಬಿಡ್ತಿಲ್ಲ. ಅದರಲ್ಲೂ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದುಪಡಿಸುತ್ತಿರೋ ರಾಜ್ಯ ಸರ್ಕಾರದ ನಡೆಯನ್ನ BJP ನಾಯಕರು ಪ್ರಶ್ನಿಸುತ್ತಿದ್ದಾರೆ. ಇದರಿಂದ ತಿರುಗಿ ಬಿದ್ದಿರೋ ಸಚಿವ ಎಂಬಿ ಪಾಟೀಲ್, ಕೇಂದ್ರದ modi ಸರ್ಕಾರವೇ ಡಿಜಿಟಲೀಕರಣದ ಹೆಸರಿನಲ್ಲಿ 5.80 ಕೋಟಿ ರೇಷನ್ ಕಾರ್ಡ್ ರದ್ದುಪಡಿಸಿದೆ. BJP ನಾಯಕರೇಕೆ ಈಗ ಗಪ್ಚುಪ್ಪಾಗಿದ್ದಾರೆ ಅಂತೇಳಿ ಸಚಿವ ಎಂಬಿ ಪಾಟೀಲ್ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ಎಂಬಿ ಪಾಟೀಲ್, ರಾಜ್ಯ BJPಯ BY Vijayendra, R Ashok, Basanagouda Patil Yatnal ಮತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಹಾಗೂ ಶೋಭಾ ಕರಂದ್ಲಾಜೆ ಅವರನ್ನು ಟ್ಯಾಗ್ ಮಾಡಿದ್ದಾರೆ. ರಾಜ್ಯ BJP ಇಬ್ಬಾಗವಾಗಿದೆ. vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು yatnal ಮತ್ತು ಅವರ ತಂಡ ಪ್ರಯತ್ನಿಸುತ್ತಿದೆ. ಈಗ ವಿನಾಕಾರಣ ಪಡಿತರ ಚೀಟಿ ಹೆಸರಲ್ಲಿ ಗದ್ದಲ ಸೃಷ್ಟಿಸುತ್ತಿದ್ದಾರೆ. ಬಿಪಿಎಲ್ ಪಡಿತರ ಚೀಟಿಯು ನಿಜವಾದ ಬಡವರಿಗೆ ಸಿಗಬೇಕು. ಹೀಗಾಗಿ ರಾಜ್ಯ ಸರ್ಕಾರವು ಶ್ರೀಮಂತರು, ತೆರಿಗೆ ಪಾವತಿದಾರರು ಹಾಗೂ ಸರ್ಕಾರಿ ಅಧಿಕಾರಿಗಳ ಬಳಿ ಇರುವ ಬಿಪಿಎಲ್ ಕಾರ್ಡುಗಳನ್ನು ರದ್ದುಪಡಿಸುತ್ತಿದೆ. ರಾಜ್ಯ BJP ನಾಯಕರು ಇದರ ವಿರುದ್ಧ ಮಾತನಾಡುವುದರಲ್ಲಿ ಯಾವುದೇ ಅರ್ಥವಿಲ್ಲ ಅಂತೇಳಿ ಕುಟುಕಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ವಿರುದ್ಧ ಆರೋಪ ಮಾಡುತ್ತಿರುವ BY Vijayendra, R Ashok, Basanagouda Patil Yatnal ಅವರಿಗೆ ದೆಹಲಿಗೆ ಹೋಗಿ ಪ್ರಧಾನಿ ಮನೆಯ ಎದುರು ಧರಣಿ ಕೂರುವ ಧೈರ್ಯವಿದೆಯಾ ಅಂತಾನೂ ಎಂಬಿ ಪಾಟೀಲ್ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ BJP ನಾಯಕರ ಪ್ರತಿಭಟನೆಗಳು ಸರ್ಕಾರದ ವಿರುದ್ಧದ ಆಕ್ರೋಶದಲ್ಲಿ ನಿಜಕ್ಕೂ ಅರ್ಥವಿದೆಯಾ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. BJPಗರು ರೇಟ್ ಜಾಸ್ತಿ ಮಾಡಿದ್ರೆ ಅದು ಅಭಿವೃದ್ಧಿ, ಕಾಂಗ್ರೆಸ್ ರೇಟ್ ಜಾಸ್ತಿ ಮಾಡಿದ್ರೆ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಪ್ಲಾನ್. ಹೇಗಿದೆ ನೋಡಿ BJP ನಾಯಕರ high drama. Railway platform ticket 10ರಿಂದ 50 ರೂಪಾಯಿ ಹೆಚ್ಚಿಸಿದ್ರೆ ಅದು ಅಭಿವೃದ್ಧಿಗೆ, ಆಸ್ಪತ್ರೆಯಲ್ಲಿ 20 ಇದ್ದಿದ್ದನ್ನ 30 ರೂಪಾಯಿ ಮಾಡಿದ್ರೆ ಅದು ಗ್ಯಾರಂಟಿಗೆ ಹಣ ಹೊಂದಿಸುವುದಕ್ಕ BJPಗರೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಈ ಹಿಂದೆ BJP ಸರ್ಕಾರದ ಅವಧಿಯಲ್ಲಿ ವಾಟರ್ ಚಾರ್ಜ್, ವಿದ್ಯುತ್ ದರ ಎಲ್ಲವನ್ನು ಪರಿಷ್ಕರಣೆ ಮಾಡಿ ದರ ಹೆಚ್ಚಳ ಮಾಡಲಾಗಿತ್ತು. ಈಗ ನಮ್ಮ ಸರ್ಕಾರ ಅಲ್ಪ ಮೊತ್ತದ ದರ ಪರಿಷ್ಕರಣೆ ಮಾಡಿದ್ರೆ ಜನಪರ ಗ್ಯಾರಂಟಿಗಳ ಮೇಲೆ ಗೂಬೆ ಕೂರಿಸುತ್ತಿದ್ದೀರಾ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ. ಈಗಾಗಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಔಷಧ, ಸಿಬ್ಬಂದಿ ಸಮಸ್ಯೆಯನ್ನ ಪರಿಹರಿಸಲಾಗಿದೆ. ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರ ಸೇವೆ ದೊರೆಯುವಂತೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆ ಸಹಿಸದ ಅಸಹನೆ, ಅಸೂಯೆಗೆ ಮೊಸರಲ್ಲಿ ಕಲ್ಲು ಹುಡುಕುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದೀರಾ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕುಟುಕಿದೆ. ಹಾಗಾದ್ರೆ ರಾಜ್ಯ BJPಯಲ್ಲಿ ಬೆಂಕಿ ಬಿದ್ದಿದ್ರು BJP ನಾಯಕರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೊಟ್ಟೆ ಕಿಚ್ಚು, ಅಸೂಯೆಯ ರಾಜಕಾರಣ ಮಾಡ್ತಿದ್ದಾರಾ? ಇವರ ಈ ನವರಂಗಿ ನಾಟಕಗಳನ್ನ ಜನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.